ಸರ್ ವಿನೋದ್ ಅಂತ, ಬ್ಯಾಂಗ್ಳೂರಲ್ಲಿ ನಾಗರಬಾವಿ, ಇದು ಚನ್ನಪಟ್ಟಣ ತಾಲೂಕು, ಹೊಡಕೆ ಹೊಸಳ್ಳಿ ಅಂತ ಹೇಳಿ.
ಹ್ಞೂ ಓಕೆ.
ನಾವಿಲ್ಲಿ ಟೂ ತೌಸಂಡ್ ನೈನ್ಟೀನಲ್ಲಿ ಮಾಡಿದ್ದು ಸರ್ farm ಇದು.
ಯಾಕೆ ನಿಮಗೆ ಕುರಿ farm ಮಾಡಬೇಕಂತ ಅನಿಸಿದ್ದು?
ಸರ್ ಅದೇ ವೀಕೆಂಡ್ ಟೈಮ್ ಸ್ಪೆಂಡ್ ಮಾಡಬೇಕು, ಬಂದು ತೋಟಕ್ಕೆ ಬಂದರೆ ಸುಮ್ಮನೆ ಇರಬಾರ್ದಲ್ಲ, ಅದಕ್ಕೆ ಏನಾರು ಮಾಡೋಣ ಅಂದ್ಬಿಟ್ಟು ಕುರಿ ಸ್ಟಾರ್ಟ್ ಮಾಡಿದ್ದು.
ಯಾವ್ಯಾವ ಕುರಿ ಬಗ್ಗೆ ತಿಳ್ಕೊಂಡ್ರಿ ನೀವು?
ಸರ್ ನಾರಿ ಸುವರ್ಣ ಅಂದರೆ ಮೇನ್ ಅದೇನೆ ನೋಡಿದ್ವಿ, ಯಾವ ಕುರಿ ಚೆನ್ನಾಗಿದೆ, ಯಾವುದು ಇನ್ಕಮ್ ಚೆನ್ನಾಗಿದೆ ಅಂತ. ನಾರಿ ಸುವರ್ಣ ನಮ್ಗೆ ಚೆನ್ನಾಗಿದೆ ಅನಿಸ್ತು, ಅದಕ್ಕೆ ನಾರಿ ಸುವರ್ಣ ಮಾಡಿದ್ವಿ. ಬಂಡೂರು ಲೋಕಲ್ ಬ್ರೀಡ್ ಅದು, ಯಾವಾಗ ಎವರ್ ಗ್ರೀನ್ ಬ್ರೀಡ್ ಅದು ಬಂಡೂರು, ಯಾವಾಗಲೂ ಇರುತ್ತದು.
ಹ್ಞೂ ಹ್ಞೂ
ಅದಕ್ಕೆ ಬಂಡೂರು ಮಾಡ್ತಾಯಿದ್ದೀವಿ, ನಾರಿ ಸುವರ್ಣ.
ಹ್ಞೂ ಎಳಗ ಮಾಡ್ತಾ ಇದ್ದೀರಾ.
ಬಕ್ರೀದಿಗೆ ಎಳಗ ಮಾಡ್ತಾಯಿದ್ದೀವಿ
ಓಕೆ. ಎಷ್ಟು ಕುರಿಯಿಂದ ಶುರು ಮಾಡಿದ್ದು ನೀವು?
ಸರ್. ಇಪ್ಪತ್ತು ಕುರಿಯಿಂದ ಸ್ಟಾರ್ಟ್ ಮಾಡಿದ್ವಿ. ನಾರಿ ಸುವರ್ಣ ಅಂತ ಇದು ಪುಣೆಯಲ್ಲಿ ಇನ್ಸ್ಟಿಟ್ಯೂಟ್ ಇದೆ, ನಾರಿ ಅಂತ ಇನ್ಸ್ಟಿಟ್ಯೂಟ್ ಇದೆ, ಅಲ್ಲಿಂದ ಒಂದು ಇಪ್ಪತ್ತು ಕುರಿ ತಂದು ಸ್ಟಾರ್ಟ್ ಮಾಡಿದ್ದು.
ಹ್ಞೂ
ಇವತ್ತು ಒಂದು ನೂರು ನೂರ ಇಪ್ಪತ್ತಿದೆ
ಓಕೆ. ಇದಕ್ಕೆ ಶೆಡ್ಡು ಮತ್ತು ಜಾಗ ಮೇವೆಲ್ಲ ಯಾವ ಥರ ವ್ಯವಸ್ಥೆ ಮಾಡ್ಕೊಂಡ್ರಿ?
ಸರ್. ಶೆಡ್ ಮಾಡ್ಕೊಂಡಿದ್ದೀವಿ, ಅದು ಬ್ರೀಡಿಂಗ್ಗೆ ಸಪ್ರೇಟ್ ಶೆಡ್ ಮಾಡಿದ್ದೀವಿ. ಇದು ಬಕ್ರೀದ್ಗೆ ಅಂತ, ಟಗರುಗಳಿಗೆ ಅಂತ ಇದು ಇಟ್ಕೊಂಡಿದ್ದೀವಿ.
ಹ್ಞೂ
ಬ್ರೀಡಿಂಗ್ ಅಲ್ಲಿ ಒಳಗಡೆ, ಬ್ರೀಡಿಂಗ್ ಕುರಿಗಳೆಲ್ಲ ಒಳಗಡೆ ಇರ್ತವೆ, ಬೆಳಗ್ಗೆ ಹೊತ್ತು ಆಚೆ ಬಿಡ್ತೀವಿ.
ಹ್ಞೂ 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 ಓಕೆ. ವರ್ಷ ವರ್ಷ ಬಕ್ರೀದ್ಗೆ ಅಂತಲೇ ಬ್ಯಾಚ್ ಮಾಡ್ಕೊಂಡು ಸಾಕ್ತಾ ಇರ್ತೀರಾ?
ಬಕ್ರೀದ್ ಹಾಂ ಬಕ್ರೀದ್ಗೆ ಸಪ್ರೇಟ್ ಬ್ಯಾಚ್ ತರ್ತೀವಿ, ಹೋಗಿ ಕೆರೂರು ಮೀನುಗಡ್ಡು ಆ ಕಡೆಯಿಂದ ತೊಗೊಂಬರ್ತೀವಿ.
ಹ್ಞೂ
ಒಂದು ಚಿಕ್ಕ ಚಿಕ್ಕ ಮರಿ ತೊಗೊಂಬರ್ತೀವಿ, ಒಂದು ತ್ರೀ ಫೋರ್ ಮಂತ್ಸ್ ಮರಿ ತೊಗೊಂಬಂದು ಸಾಕ್ಬಿಟ್ಟು ಮಾರ್ತೀವಿ.
ಹ್ಞೂ ಅಲ್ಲ, ಈಗ ಎಳಗಾಗೆ ಬೇಡಿಕೆ ಇದೆಯಾ ಅಂತ?
ಹೌದು, ಬಕ್ರೀದಲ್ಲೆಲ್ಲ ಇದನ್ನೇ ಕೇಳೋದು, ಎಳಗನೇ ಜಾಸ್ತಿ ಕೇಳೋದು
ಹಾಂ ಓಕೆ. ಈಗ ಬಕ್ರೀದ್ಗೆ ಒಂದು ಮರಿ ಸೆಲೆಕ್ಷನ್ ಅಂದರೆ ಯಾವ ಥರ ಇರಬೇಕು, ಹೆಂಗಿರ್ಬೇಕು ಒಂದು ಮರಿ?
ಸರ್. ನೀಟಾಗಿರ್ಬೇಕು ಅವ್ರಿಗೆ, ಏನು ಅಂದರೆ ಶೋ ಕ್ವಾಲಿಟಿ ಇರಬೇಕು ಅವ್ರಿಗೆ, ಕೊಂಬಿರಬೇಕು, ಚೆನ್ನಾಗಿರ್ಬೇಕು ಮರಿ ಅವ್ರಿಗೆ ನೋಡೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಏಟಾಗಿದ್ರೆ ತೊಗೊಳಲ್ಲ ಈ ಥರ.
ಓಕೆ ಓಕೆ. ಈಗ ನೀವು ಮಾರ್ಕೆಟಿಂಗ್ ಮಾಡಬೇಕಂದ್ರೆ ಎಲ್ಲಿ ಮಾಡ್ತೀರಾ ಸರ್?
ಮಾರ್ಕೆಟಿಂಗ್ ಏನಿಲ್ಲ ಸರ್, ಇಲ್ಲೇ ಬರ್ತಾರೆ, ರೆಗ್ಯುಲರ್ ಕಸ್ಟಮರ್ಸ್ ಇದ್ದಾರೆ, ಬಂದು ತೊಗೊಂಡೋಗ್ತಾರೆ.
ಹಾಂ ಹಾಂ
ಮಾರ್ಕೆಟಿಂಗ್ ಎಲ್ಲ ಎಲ್ಲೂ ಹೋಗಿಲ್ಲ ಮಾಡೋಕ್ಕೆ
ಎಲ್ಲೂ ಏನು ಹೋಗಿಲ್ಲ ನೀವು. ಈಗ ಎಷ್ಟೆಲ್ಲ ಇದ್ದಾವೆ ಸರ್ ಇವೆಲ್ಲ?
ಸರ್. ಇವಾಗ ಅಲ್ಲೂ ಈಗಲ್ಲು
ಹಾಂ ಹಾಂ ಹಾಂ
ಇದೆಲ್ಲ ಈಗಲ್ಲು ಒಂದೂವರೆ ವರ್ಷ ಈಗಲ್ಲು. ಈಗ ಬಕ್ರೀದ್ ಟೈಮ್ ಕರೆಕ್ಟಾಗಿ ಅಲ್ಲಾಗಿರುತ್ತೆ, ಆ ಥರ ಮರಿಗಳು ತೊಗೊಂಬರ್ತೀವಿ
ಒಂದೂವರೆ ವರ್ಷ. ಹಾಂ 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 ಹಾಂ
ಸೊ ಇವು ಬಂದು ಎಷ್ಟಿದೆ ಸರ್ ಈಗ?
ಸರ್. ಇವಾಗ ಲಾಸ್ಟ್ ಟೈಮ್ ಫಿಫ್ಟಿ ಇತ್ತು, ಕಡಿಮೆ ಮಾಡಿದ್ದೀವಿ ಸರ್ ಈ ವರ್ಷ ಒಂದು ಮೂವತ್ತಿದೆ.
ಹಾಂ, ಹೌದಾ?
ಹ್ಞೂ
ಸೊ ಫಸ್ಟು ಶೆಡ್ ಮಾಡಿದ್ರಲ್ಲ, ಟೋಟಲ್ ಎಷ್ಟು ಖರ್ಚಾಯ್ತು ಆ್ಯಕ್ಚುಲಿ?
ಸರ್ ಸ್ಟಾರ್ಟಿಂಗ್ ಶೆಡ್ ಮಾಡಿದಾಗ ಅದಕ್ಕೆ ಒಂದು ಲೇಬರ್ ಶೆಡ್ಡು, ನಮಗಿರೋಕ್ಕೆ ರೂಮು ಎಲ್ಲ ಸೇರಿ ಒಂದು ನಾಲ್ಕೈದು ಲಕ್ಷ ಆಗಿತ್ತು.
ನಾಲ್ಕು ಲಕ್ಷ.
ಹಾಂ
ಹಾಂ. ಸೊ ಈಗ ಒಂದನೇ ವರ್ಷ, ಫಸ್ಟ್ನೇ ವರ್ಷ ಎಲ್ಲ ಕುರಿ ತಂದು ಮಾಯಿಸಿದ್ರು ಮೇಯಿಸಿದ್ರಲ್ಲ, ಅವಾಗೇನೋ ಪ್ರಾಫಿಟ್ ಬಂತಾ?
ಹಾಂ ಸರ್, ಬಂದ ಬಂದಮೇಲೆ ಈ ಶೆಡ್ ಮಾಡಿದ್ದು ಸಪ್ರೇಟ್ ಬಕ್ರೀದ್ಗೆ ಅಂತಲೇ.
ಹೌದಾ? ಅದೇ ಪ್ರಾಫಿಟಲ್ಲೇ?
ಹೌದು, ಅದೇ ಪ್ರಾಫಿಟಲ್ಲೇ ಅದಾದಮೇಲೆ ಈ ಶೆಡ್ ಮಾಡಿದ್ದು ನಾವು.
ಹಾಂ ಹಾಂ
ನಮ್ಮಲ್ಲಿ ಹುಟ್ಟೋ ಗಂಡು ಮರಿಗಳ್ನೆಲ್ಲ ಮಟನ್ ಪರ್ಪಸಿಗೆ ಮಾಡಿಕೊಂಡು ಕೊಡೋಕ್ಕೆ ಅಂದ್ಬಿಟ್ಟು ಈ ಶೆಡ್ ಮಾಡ್ಕೊಂಡಿದ್ದು.
ಹಾಂ ಹಾಂ.
ಇಂಬ್ರೀಡಿಂಗು ಆಗಬಾರ್ದು ಅಂತ ಈ ಶೆಡ್ ಮಾಡ್ಕೊಂಡಿದ್ದು.
ಸೊ ಅಂದರೆ ಫಸ್ಟ್ ಇಯರಿಂದಲೇ ನಿಮಗೆ ಒಂದು ಪ್ರಾಫಿಟ್ ಬರುತ್ತೆ ಅಂತ ಒಂದು ಎಸ್ಟಿಮೇಷನ್
ಹ್ಞೂ ಹ್ಞೂ
ಹೌದು, ಖಂಡಿತ ಬಂದೇ ಬರುತ್ತೆ ಸರ್.
ಸಿಕ್ತಾ?
ಹಾರ್ಡ್ ವರ್ಕ್ ಮಾಡಿದ್ರೆ ಪ್ರಾಫಿಟ್ ಬಂದೇ ಬರುತ್ತೆ, ಯಾಕೆ ಬರಲ್ಲ.
ಹಾಂ, ಹೌದಾ? ಹಾಂ.
ಏನು ಬರ್ಬೋದು ಸರ್ ಒಂದು ಮರಿ ಮೇಲೆ ನಿಮಗೊಂದು ಸಿಕ್ಕಿದ್ರೆ ಒಂದು ಅಂದಾಜು ಖರ್ಚು ಕಳೆದು?
ಟೋಟಲ್ ಒಂದು ವರ್ಷಕ್ಕೆ?
ಒಂದು ಎಂಟರಿಂದ ಹತ್ತು ಸಾವಿರ ಸಿಗ್ಬೋದು ಸರ್ ಈ ಬಕ್ರೀದ್ ಮರಿಗಳಲ್ಲಿ ತೊಗೊಂಬಂದು.
ಹ್ಞೂ
ಅದೇ ಫೀಡ್ ಖರ್ಚು ಒಂದು ಐನೂರು ರೂಪಾಯಿ ಬರುತ್ತೆ ತಿಂಗಳಿಗೆ.
ಒಂದು ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರಕ್ಕೆ ಮಾರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಒಂದು ಐದಾರು ಸಾವಿರಕ್ಕೆ ತೊಗೊಂಬಂದು.
ಸೊ ಈ ನಾಲ್ಕು ವರ್ಷದಲ್ಲಿ ಸರ್, ಸೊ ಪ್ರಾಫಿಟ್ ಅಂತ ಜಾಸ್ತಿ ನೋಡಿದ್ದು ಯಾವ ವರ್ಷದಲ್ಲಿ?
ಎಲ್ಲ ವರ್ಷವೂ ಪ್ರಾಫಿಟಲ್ಲೇ ಇದ್ದೀವಿ ಸರ್, ಏನು ಲಾಸ್ ಅಂತ ಏನಾಗಿಲ್ಲ.
ಹೌದಾ? ಹಾಂ ಹಾಂ
ನಮ್ಮ ಬ್ರೀಡಿಂಗು ಇದೆಯಲ್ಲ ಮೇನು, ಬಂಡೂರು ಇದೆ, ಅದು ಯಾವಾಗಲೂ ತೊಗೊಂಡೋಗ್ತಾರೆ ಬಂಡೂರು.
ಹಾಂ
ಟೈಮ್ ಅಂತ ಇಲ್ಲ, ಸೀಸನ್ ಅಂತ ಇಲ್ಲ, ಯಾವಾಗಲೂ ಕೇಳ್ತಾರೆ. ಮರಿಗಳು ರೆಡಿ ಇದ್ದರೆ ನಿಮ್ಮ ಹತ್ರ ಯಾವಾಗ ಬೇಕಾದ್ರೆ ಬಂದು ತೊಗೋತಾರೆ. ನೀನು ನಾರಿ ಸುವರ್ಣ ಎರಡು ಮರಿ ಕೊಡುತ್ತೆ.
ಹ್ಞೂ ಹ್ಞೂ
ಈ ನಾಟಿ ಮರಿಗಳೆಲ್ಲ ಕುರಿಲೆಲ್ಲ ಕೊಡೋದು ಒಂದೇ ಮರಿ, ಇದು ಎರಡು ಮರಿ ಕೊಡುತ್ತೆ ನಿಮಗೆ.
ಹೌದು. ಹಾಂ
ನೀವು ಎರಡು ವರ್ಷಕ್ಕೆ ಒಂದು ಮೂರು ಸಲ ಬ್ರೀಡ್ ಮಾಡಿಸ್ಬೋದು ಆರಾಮಾಗಿ.
ಓ ಸೊ
ಒಂದು ಆರು ಮರಿ ಕೊಡುತ್ತೆ. ನಾಟಿ ಮರಿ ಎಲ್ಲ ಎರಡೇ ಮರಿ.
ಹಾಂ
ಆಮೇಲೆ ಗ್ರೋತು ಚೆನ್ನಾಗಿದೆ ಸರ್, ಇದು ಫಾಸ್ಟಾಗಿ ಗ್ರೋತ್ ಇದೆ.
ಹೌದಾ?
ನಿಮ್ಗೇನಿಲ್ಲ ಅಂದರೆ ವರ್ಷಕ್ಕೆ ಹೆಣ್ಮರಿ ಒಂದು ಮೂವತ್ತೈದು ನಲ್ವತ್ತು ಕೆ ಜಿ ಬರುತ್ತೆ.
ಹಾಂ
ಗಂಡು ಮರಿ ನೀವು ಒಳ್ಳೆ ಫೀಡ್ ಕೊಟ್ಟರೆ ಒಂದು ಅರವತ್ತು ಅರವತ್ತೈದು ಕೆ ಜಿ ಬರುತ್ತೆ ಆರಾಮಾಗಿ. ಇದೀವಿ, ಏನು ಲಾಸ್ ಏನಿಲ್ಲ ಸರ್, ಆರಾಮಾಗಿ ಮಾಡ್ಬೋದು.
ಅಲ್ಲ, ಈಗ ಬೆಂಗಳೂರಿಂದ ಬಂದು. ಹಾಂ
ನಮಗೂ ಟೈಮ್ ಸ್ಪೆಂಡ್ ಆಗುತ್ತೆ ಹೆಂಗೋ ವೀಕೆಂಡ್ಸು, ವೀಕೆಂಡು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಹೆಂಗೋ ತೋಟ ಬೇಕು, ಹಂಗೆ ಟೈಮ್ ಪಾಸ್ ಜೊತೆಗೆ ಇದು ಮಾಡ್ಕೊಂಡು ಹೋದರೆ ಆರಾಮಾಗಿ ನಮಗೂ ಟೈಮ್ ಪಾಸ್ ಆಗುತ್ತೆ ಅಂತ.
ಹೌದು. ಹಾಂ ಹಾಂ ಅಂದರೆ ನಷ್ಟ ಅಂತೂ ಏನಿಲ್ಲ,
ಲಾಸ್ ಅಂತೂ ಏನಿಲ್ಲ ಸರ್, ಆರಾಮಾಗಿ ಮಾಡ್ಬೋದು.
ಆರಾಮಾಗಿ.
ನೀಟಾಗಿ ಮೇಂಟೆನೆನ್ಸ್ ಮಾಡಬೇಕಷ್ಟೆ.
ಹಾಂ ಹಾಂ
ಅದಕ್ಕೆ ವ್ಯಾಕ್ಸಿನ್ಸು, ಅದಕ್ಕೆ ಏನು ಫುಡ್ ಬೇಕು, ಅದೇನಕ್ಕೆ ಅದೇನು ಅದೇನು ತಿನ್ನುತ್ತೆ ಏನು ಅಂತ ತಿಳ್ಕೊಂಡ್ರೆ ಆರಾಮಾಗಿರುತ್ತೆ ಅದು.
ಹಾಂ ಹಾಂ ಅಲ್ವಾ?
ಒಳ್ಳೆ ಫೆಸಿಲಿಟಿ ಕೊಟ್ಟರೆ ಆರಾಮಾಗಿರ್ಬೋದಲ್ಲ ಸರ್, ಮಾಡ್ಬೋದು, ಆರಾಮಾಗಿ ಮಾಡ್ಬೋದು.
ಸಿಟಿ ಸಿಟಿಯಲ್ಲಿ ಇದ್ದುಕೊಂಡು ಮಾಡ್ಬೋದು ಆರಾಮಾಗಿ
ಈಗ ನಮಗೆ ಎಲ್ಲಾರೋ ಒಂದು ಕಡೆ ಒಳ್ಳೆ ಊಟ ಕೊಟ್ಟು ಆರಾಮಾಗಿ ಹೊಟ್ಟೆ ಬಟ್ಟೆ ಕೊಟ್ಟು ಒಂದು ರೂಮಲ್ಲಿ ಇರ್ಸೋರು ಆರಾಮಾಗಿರ್ಬೋದಲ್ಲ, ಆ ಥರ ಅದಕ್ಕೆ ಹಾಂ ಆರಾಮಾಗಿರ್ತವೆ.
ಅಲ್ವಾ? ಹಂಗೆ ಅವ. ಹಾಂ
ಇದು ಟಗರುಗಳಿಗೆ ಅಂತಲೇ ಸಪ್ರೇಟ್ ಗುದ್ದಾಡ್ತವೆ ಅಂತ ಇದು ಸಪ್ರೇಟ್ ಸಪ್ರೇಟ್ ಕೇಜ್ ಮಾಡಿದ್ದೀವಿ ನೋಡಿ.
ಹಾಂ ಹಾಂ ಹಾಂ
ಹೌದಾ? ಅಂದರೆ ಈಚೆ ಈಚೆ ಪ್ರತಿಯೊಂದಕ್ಕೂ ಸಪ್ರೇಟ್ ಮಾಡಿದ್ದೀರಾ?
ಹೌದು, ಸಪ್ರೇಟ್ ಸಪ್ರೇಟ್ ಕೇಜ್ ಇದೆ
ಹ್ಞೂ ಹ್ಞೂ ಹ್ಞೂ
ಹಾಂ ಹಾಂ. ಸೊ ಇವು ಬಂದು ಮ್ಯಾಕ್ಸಿಮಮ್ ಅಂದ್ರೆ ಎಷ್ಟು ಕೆ ಜಿ ಬರುತ್ತೆ ಸರ್ ಇವು?
ಸರ್. ಲಾಸ್ಟ್ ಟೈಮ್ ಎಲ್ಲ ನಮ್ಮ ಹತ್ರ ಎಂಬತ್ತು ಕೆ ಜಿ ತೊಂಬತ್ತು ಕೆ ಜಿವರೆಗೂ ಇತ್ತು.
ಹಾಂ
ಇದೆಲ್ಲ ಒಂದು ನಲ್ವತ್ತೈದು ಕೆ ಜಿ
ಹಾಂ ಅಂದರೆ ತೊಂಬತ್ತು ಕೆ ಜಿವರೆಗೂ ಬರುತ್ತೆ ಇವು?
ಹಾಂ ಬರುತ್ತೆ.
ಹ್ಞೂ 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 ಹ್ಞೂ
ಅಂದರೆ ಒಳ್ಳೆ ಕ್ಲೀನ್ ಆಗಿದೆ ಮತ್ತೆ ಒಳ್ಳೆ ದಷ್ಟಪುಷ್ಟವಾಗಿದೆ.
ನೀಟಾಗಿ ಮೇಂಟೈನ್ ಮಾಡ್ಬೇಕು ಸರ್.
ಹಂಗೆ ಮೈಂಟೈನ್ ಮಾಡ್ತೀರಾ?
ಹಿಂಗೆ ಹಿಂಗಿದ್ರೇ ಅವು ಚೆನ್ನಾಗೇ ಬೆಳೆಯೋದು. ಆರೋಗ್ಯವಾಗಿರಬೇಕು ಅಂದರೆ ನೀಟಾಗಿ ಮೇಂಟೈನ್ ಮಾಡಿದ್ರೇ ಹೆಲ್ತಿಯಾಗಿರೋದು ಅವು.
ಹಾಂ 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 ಹಾಂ
ಹೆಲ್ತಿ ಫುಡ್ ಕೊಡಬೇಕು, ತಿಂಡಿ ಕೊಡ್ತೀವಿ, ಜೋಳ ಕೊಡ್ತೀವಿ, ರಾಗಿ ಹುಲ್ ಕೊಡ್ತೀವಿ, ಮೂರು ಟೈಮ್ ಫೀಡ್ ಮಾಡ್ತೀವಿ.
ಹಾಂ ಹಾಂ
ಹ್ಞೂ
ತಿಂಡಿ ಕೊಡ್ತೀವಿ ಎರಡು ಟೈಮು, ಹಿಂಡಿ ನೀರು ಕುಡಿಸ್ತೀವಿ, ಲಿವರ್ ಟಾನಿಕ್ ಹಾಕ್ತೀವಿ, ಡಿವಾರ್ಮಿಂಗ್ ಮಾಡ್ತೀವಿ ಮೂರು ತಿಂಗ್ಳಿಗೆ ಒಂದು ಸಲ.
ಹಾಂ ಹಾಂ ಹಾಂ. ಸೊ ಇವು ಬಂದು ಬಕ್ರೀದ್ ಪರ್ಪಸ್ಗೋಸ್ಕರನೇ ಮಾಡಿರೋದಾ?
ಬರ್ ಬಕ್ರೀದ್ ಪರ್ಪಸ್ಗೋಸ್ಕರನೇ ಇವು ಮಾಡಿರೋದು
ಸೊ ಈಗ ಯಾರಾದರೂ ಬಕ್ರೀದ್ ತಗೋಬೇಕಂದ್ರೆ ಎಷ್ಟು ಕುರಿ ಇದೆ ಸರ್ ಇಲ್ಲಿ ಈಗ?
ಸರ್. ಮೂವತ್ತು ರೆಡಿ ಇದೆ ಸರ್ ಈಗ.
ಮೂವತ್ತು ರೆಡಿ ಇದೆ.
ಹಾಂ ಬರ್ಬೋದು, ಆರಾಮಾಗಿ ಬರ್ಬೋದು.
ಸೊ ಯಾವಾಗ ಬೇಕಾದರೂ ಬಂದು ತಗೋಬೋದು.
ಮೂವತ್ತಿದೆ.
ಹಾಂ ಹಾಂ. ಸೊ ಇವೆಲ್ಲ ಈಗ ಮೂವತ್ತರಿಂದ ಐವತ್ತು ಕೆ ಜಿವರೆಗೂ ಇದೆ ಹಂಗೆ ಸರ್
ಹೌದು, ನಲ್ವತ್ತೈದು ಕೆ ಜಿ ಬರುತ್ತೆ ಸರ್, ನಲ್ವತ್ತೈದರಿಂದ ಐವತ್ತು ಕೆ ಜಿ ಬರುತ್ತೆ.
ಇವು?
ಫಾಸ್ಟ್ ಇದೆ ಸರ್ ಗ್ರೋತು. ತಿಂಗ್ಳಿಗೆ ಏನಿಲ್ಲ ಅಂದರೆ ನಿಮಗೆ ಒಂದು ಆರರಿಂದ ಏಳು ಕೆ ಜಿ ಆಗುತ್ತೆ. ಎಂಟರಿಂದ ಒಂಬತ್ತು ಕೆ ಜಿ ಆಗಿರೋ ಮರಿನೂ ಇದೆ ನಮ್ಮ ಹತ್ರ.
ಹೌದಾ?
ಒಳ್ಳೆ ಫೀಡ್ ಕೊಟ್ಟರೆ ನೀಟಾಗಿ ಗ್ರೋತ್ ಆಗುತ್ತೆ.
ಹಾಂ. ಎಲ್ಲ ಕೊಂಬು ಎಲ್ಲ ಸಖತ್ತಾಗಿ ಒಳ್ಳೆ ಬಕ್ರೀದಿಗೆ ಹೇಳಿ ಮಾಡಿಸಿದಂಗೆ ಇದೆಯಲ್ಲ ಇವು?
ಬ ಈ ಥರ ಇದ್ರೇ ಸರ್ ತೊಗೊಳ್ಳೋದು.
ಹಾಂ
ಎಲ್ಲ ಎಳೆ ಮರಿನೇ ಇದು, ನೀವು ನೋಡ್ಬೋದು. ಅಲ್ಲೂ ಯಾವುದೂ ಅಲ್ಲಾಗಿಲ್ಲ ಇನ್ನು.
ಹಾಂ ಹಾಂ
ಇವಾಗ ಅಲ್ಲೂ ಈಗ ರೆಡಿ, ಬಕ್ರೀದಿಗೆ ರೆಡಿ ಸರ್ ಅಲ್ಲೂ.
ಹಾಂ. ಪರವಾಗಿಲ್ಲ, ಏನು
ನೋಡಿಕೊಂಡು ಎಲ್ಲ ವೈಟ್ ಮರಿನೇ ತೊಗೊಂಬಂದಿರೋದು ಸರ್. ಅಲ್ಲಿಂದ ಸೆಲೆಕ್ಷನ್ ಮಾಡ್ಕೊಂಡು ಹೋಗಿ ನಾವೇ ಹೋಗ್ತೀವಿ.
ಹಾಂ
ಸಿಗ್ತಾರೆ ಅಲ್ಲಿಂದ ತಂದ್ಕೊಡೋರು ಸಿಗ್ತಾರೆ ಸರ್, ಆದರೆ ನಾವೇ ತೊಗೊಂಬರ್ತೀವಿ ಹೋಗಿ.
ಹಾಂ ನೀವೇ ತಗೊಂಬರ್ತೀರಾ?
ಕ್ವಾಲಿಟಿ ಇರೋ ಮರಿ ನೋಡಿಕೊಂಡೇ ತರೋದು, ಯಾವ್ದು ಗ್ರೋತ್ ಆಗುತ್ತೆ ಏನು ಮರಿ ಹೆಂಗೆ ಅಂತ ನೋಡಿಕೊಂಡೇ ತೊಗೊಂಬರೋದು.
ಹಾಂ ಹಾಂ ಹಾಂ
ನಮ್ಮ ಹತ್ರ ಹುಟ್ಟಿರೋ ತೋರಿಸ್ತೀನಿ ಬನ್ನಿ.
ಹಾಂ ನಾರಿ ಸುವರ್ಣ
ನಾರಿ ಸುವರ್ಣ ಟಗರುಗಳು ನೋಡಿ, ಇದೆಲ್ಲ ಒಂದು ಎಂಟು ತಿಂಗಳು ಒಂಬತ್ತು ತಿಂಗಳು ಮರಿ.
ಇದೆಲ್ಲ ನಾರಿ ಸುವರ್ಣ.
ಹಾಂ, ಆರಾಮಾಗಿ ಒಂದು ಇಪ್ಪತ್ತೈದು ಕೆ ಜಿ ಮೂವತ್ತು ಕೆ ಜಿ ಬರುತ್ತೆ ಈಗ.
ಹೌದಾ?
ಇಪ್ಪತ್ತೈದು ಕೆ ಜಿ ಇದೆಲ್ಲ ನಾರಿ ಸುವರ್ಣ ನಮ್ಮ ಹತ್ರ ಹುಟ್ಟಿರೋದು ಇದೆಲ್ಲ.
ಹಾಂ ಹಾಂ ಇವೆಲ್ಲ.
ಹಾಂ, ಗಂಡೆಲ್ಲ ತಂದು ಇಲ್ಲ ಹಾಕೋತೀವಿ, ಎಣ್ಣೆಲ್ಲ ಸಪ್ರೇಟ್ ಅಲ್ಲೇ ಇಟ್ಕೋತೀವಿ, ಇಂಬ್ರೀಡಿಂಗ್ ಆಗ್ಬಿಡುತ್ತೆ ಅಂತ ಸರ್.
ಹಾಂ, ಸೊ ಇವು ಬಂದು ಮರಿ ಮರಿಗಳವು ಇದು.
ಇದು ಬಂಡೂರು ಇದು. ಹಾಂ, ಬ್ರೀಡಿಂಗಿಗೆ ಅಂತ ತಂದಿದ್ವಿ ಇದು.
ಹಾಂ
ಇದು ನಮ್ಮ ಹತ್ರನೇ ಹುಟ್ಟಿರೋದು, ಇದು ಇದು ನಮ್ಮ ಹತ್ರನೇ ಹುಟ್ಟಿರೋದು ಬಂಡೂರು ಇದು.
ಹಾಂ
ಇದನ್ನು ಬಕ್ರೀದಿಗೆ ಕೊಟ್ಬಿಡ್ತೀವಿ.
ಬಕ್ರೀದ್ಗೆ.
ಹಾಂ, ಬಕ್ರೀದಿಗೆ ಕೊಟ್ಬಿಡ್ತೀವಿ ಇದನ್ನು. ಆರಾಮಾಗಿ ಮಾಡ್ಬೋದು ಸರ್, ಏನು ತೊಂದರೆ ಇಲ್ಲ, ಲಾಸ್ ಅಂತ ಏನಿಲ್ಲ, ಆರಾಮಾಗಿ ಮಾಡ್ಬೋದು.
ಹಾಂ, ಲಾಸ್ ಅಂತೂ ಆಗೋದಿಲ್ಲ.
ಲಾಸ್ ಅಂತ ಏನಿಲ್ಲ, ಆರಾಮಾಗಿ ಮಾಡ್ಬೋದು.
ನೀವು ಬೆಂಗಳೂರಲ್ಲಿ ಇದ್ದೀರಲ್ಲ ಸರ್, ಇಲ್ಲಿ ನೋಡ್ಕೊಳ್ಳೋಕೆ ಬೇರೆಯವ್ರನ್ನ ಇಟ್ಟು.
ಹಾಂ ಸರ್, ಫ್ಯಾಮಿಲಿ ಇದ್ದಾರೆ, ಒಂದು ಫ್ಯಾಮಿಲಿ ಇದ್ದಾರೆ, ಅವ್ರು ನೋಡ್ಕೋತಾರೆ.
ಹೌದಾ? ಹಾಂ ಹಾಂ ಹೌದಾ?
ಫ್ಯಾಮಿಲಿ ಇದ್ದಾರೆ, ಅವರೆಲ್ಲ ನೋಡ್ಕೋತಾರೆ.
ಪ್ರತಿ ವಾರ ನೀವು ಬಂದೇ ಬರ್ತೀರಾ?
ಕ ಕಂಪಲ್ಸರಿ ಬರಲೇಬೇಕು ಸರ್, ನಮ್ಮ ಇಂಟರ್ಫಿರೆನ್ಸ್ ಇದ್ರೇ
ಹಾಂ ಹಾಂ ನಿಮಗೆ ಒಂದು ಎರಡು ದಿವಸ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ ವರ್ಕಿಂದ.
ನೆ ಚೆನ್ನಾಗಿ ನಡೆಯೋದು. ಹೌದು, ಎರಡು ರಿಲ್ಯಾಕ್ಸ್ ಆದಂಗೆ ಆಗುತ್ತೆ, ನೋಡ್ಕೊಂಡು ಹೋಗ್ಬೋದು.
ಹಾಂ, ಹೌದಾ?
ನಮಗೆ ಗೊತ್ತಿರ್ಬೇಕು ಏನು ಮರಿ ಏನು ಹೆಂಗಿದೆ ಏನು ಅಂತ.
ಹಾಂ
ಎಲ್ಲದಕ್ಕೂ E T P P R H S ಅಂತ ಡಿವಾರ್ಮಿಂಗ್ ಮಾಡ್ತೀವಿ, ಲಿವಾಟಾನಿಕ್ ಹಾಕ್ತೀವಿ.
ಹಾಂ ಹಾಂ
ಹ್ಞೂ, ಚೆನ್ನಾಗಿದೆ ಸರ್, ಏನು ತೊಂದರೆ ಇಲ್ಲ. ಡೆತ್ ರೇಟು ಕಡಿಮೆ, ನೂರಕ್ಕೆ ಒಂದು ಎರಡು ಅಷ್ಟೇ.
ಹೌದಾ? ಹೌದಾ?
ಇನ್ಶೂರೆನ್ಸು ಇದೆ ನಮ್ಮದು, ನಾರಿ ಸುವರ್ಣಾಗ ಇನ್ಶೂರೆನ್ಸ್ ಇದೆ.
ಇನ್ಸೂರೆನ್ಸು ನಾರಿ ಸುವರ್ಣಗೆ?
ಹಾಂ, ಇಪ್ಪತ್ತೈದು ಸಾವಿರ ಇನ್ಶೂರೆನ್ಸ್ ಬರುತ್ತೆ ಸತ್ತೋದ್ರೆ.
ಹೌದಾ?
ಹಾಂ
ಅಂದರೆ ಡೆತ್ ರೇಟ್
ಸರ್, ಹೆಂಗೆ ಉಂಡಾಗೋದಕ್ಕೆ ಕೊಡ್ತೀರಾ ಅಥವಾ ಕೆ ಜಿ ಲೆಕ್ಕದಲ್ಲಿ ಕೊಡ್ತಿದ್ದೀರಾ?
ಸರ್, ಉಂಡೆ ಲೆಕ್ಕನೂ ಕೊಡ್ತೀವಿ, ಕೆ ಜಿ ಲೆಕ್ಕನೂ ಕೊಡ್ತೀವಿ. ಅದೇ ನೋಡ್ಕೋತೀವಿ ಒಂದು ಅಪ್ರಾಕ್ಸಿಮೇಟ್ ಎಷ್ಟು ಎಷ್ಟು ಕೆ ಜಿ ಮಟನ್ ಬರುತ್ತೆ ಅಂತ ನೋಡಿಕೊಂಡು ಹೇಳೋದು.
ಹಾಂ
ರೀಸನಬಲ್ ರೇಟೇ ಸರ್, ಆರಾಮಾಗಿ.
ಹಾಂ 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 ಅದೇ ಅದೇ.
ನಿಮಗೆ ಆಚೆ ಕಡೆ ಮಟನ್ ಏನು ರೇಟ್ ಸಿಗುತ್ತೋ ಅದಕ್ಕಿಂತ ಒಂದು ನೂರು ರೂಪಾಯಿ ಕಡಿಮೆಗೆ ಸಿಗುತ್ತೆ ಇಲ್ಲಿ.
ಹಾಂ ಹಾಂ
ಹೌದಾ?
ಹಾಂ, ಡೈರೆಕ್ಟ್ ಮಾರ್ಕೆಟ್.
ಹಾಂ
ಹ್ಞೂ
ಅಲ್ಲಿ ಇಲ್ಲಿ ದಳ್ಳಾಳಿಗಳು ಯಾರೂ ಇಲ್ಲ.
ಹಾಂ
ಈಗ ಇಲ್ಲಿಂದ ತೊಗೊಂಡೋಗಿ ಚಾಮರಾಜಪೇಟೆಯಲ್ಲಿ ಇದೇ ಮರಿನ ಮೂವತ್ತೈದು ಸಾವಿರ ಹೇಳ್ತಾರೆ,
ಹೌದಾ?
ಹೌದೌದು.
ಅಲ್ಲೇ ತಗೋತಾರೆ ಹೋಗಿ.
ಹಾಂ,
ಹ್ಞೂ
ಇಲ್ಲಿ ಕಡಿಮೆ ಸರ್.
ಸೊ ಡೆತ್ ರೇಟ್ ಬಂದು ಕಡಿಮೆ ಅಂದ್ರಲ್ಲ, ಸೊ ಹೆಂಗೆ ಜಾಗೃತಿ ವಹಿಸ್ತೀರಿ ಸರ್?
ಸರ್ ಅದೇ ನೀಟಾಗಿ ವ್ಯಾಕ್ಸಿನ್ ಎಲ್ಲ ನೋಡ್ಕೋತೀವಿ.
ಹಾಂ
ಡಾಕ್ಟ್ರುಗಳು ಬರ್ತಾರೆ, ವೆಟರ್ನರಿ ಡಾಕ್ಟ್ರುಗಳಿದ್ದಾರೆ, ಬಂದು ನೋಡ್ಕೋತೀವಿ, ವ್ಯಾಕ್ಸಿನ್ ಮಾಡಿಸ್ತೀವಿ.
ಹಾಂ
E T H S P P R ಅಂತ ವ್ಯಾಕ್ಸಿನ್ ಮಾಡಿಸ್ತೀವಿ.
ಹಾಂ
ಮೂರು ತಿಂಗಳಿಗೊಂದ್ಸಲ ಡಿವಾರ್ಮಿಂಗ್ ಮಾಡ್ತೀವಿ, ಲಿವರ್ ಟಾನಿಕ್ ಹಾಕ್ತೀವಿ ನೀಟಾಗಿ, ಒಳ್ಳೆ ಹೆಲ್ತಿ ಫುಡ್ ಕೊಡ್ತೀವಿ.
ಹಾಂ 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 ಫುಡ್ ಬಂದ್ಬಿಟ್ಟು ಯಾವ ರೀತಿ?
ರಾಗಿ ಹುಲ್ ಕೊಡ್ತೀವಿ ಬೆಳಗ್ಗೆ, ಮಧ್ಯಾಹ್ನ ಜೋಳ ಏನಾದರೂ ಕೊಡ್ತೀವಿ, ಸಾಯಂಕಾಲ ಸೀಮೆ ಹುಲ್ ಕೊಡ್ತೀವಿ, ತಿಂಡಿ ಕೊಡ್ತೀವಿ, ಎರಡು ಟೈಮ್ ತಿಂಡಿ ಕೊಡ್ತೀವಿ.
ಹಾಂ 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 ಸೊ ಇವು ಬಂದು ಇವು ಬಂದು ಆಚೆ ಬಿಡ್ತೀರಾ ಇಲ್ವಾ ಸರ್? ಇವು ಒಳಗಡೆನೆ?
ಇಲ್ಲ ಸರ್, ಇದೆಲ್ಲ ಒಳಗಡೆನೇ ಇರುತ್ತೆ. ಬ್ರೀಡಿಂಗ್ ಮರಿಗಳು ಮಾತ್ರ ಬೆಳಗ್ಗೆ ಆಚೆ ಬಿಡ್ತೀವಿ, ನೈಟು ಒಳಗಡೆ ಹೋಗುತ್ತೆ ಅದೆಲ್ಲ.
ಹಾಂ
ಹ್ಞೂ ಹ್ಞೂ
ಇದೆಲ್ಲ ಇಲ್ಲೇ ಇರುತ್ತೆ
ಹಾಂ.
ಜೊತೆಗೆ ವಾತಗಳು ಸಾಕಿದ್ದೀರಾ ಸರ್, ಅದಕ್ಕೂ ಬೇಡಿಕೆ ಇದೆಯಾ?
ಸರ್. ವಾತಗಳು ಅದು ಇಲ್ಲೇ ಮೇಕೆ ತಂದಿದ್ವಿ ಬೀಟಲ್ಲಿ ಒಂದೆರಡು, ಸುಮ್ಮನೆ ಸ್ಯಾಂಪಲ್ಗೆ ಇರಲಿ ಅಂತ ನೋಡೋಣ ಅಂತ.
ಹಾಂ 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 ಹಾಂ
ಅದು ನೆಕ್ಸ್ಟು ಮಾಡೋಣ ಅಂತ ಸರ್ ತಂದು. ಚೆನ್ನಾಗಿದೆ ಅದನ್ನು ಬ್ರೀಡ್ ಬೀಟಲ್.
ಹಾಂ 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 ನೀವು ಎಳಗ ನಾರಿ ಸುವರ್ಣ ಎಲ್ಲ ಟೇಸ್ಟ್ ಮಾಡಿದ್ದೀರಾ ಸರ್? ಮಟನ್ ಎಲ್ಲ ಯಾವ ರೀತಿ ಇದೆ?
ಹ್ಞೂ ಸರ್, ಎಲ್ಲ ಮಾಡಿದ್ದೀವಿ, ಚೆನ್ನಾಗಿದೆ sir.
ಹಾಂ
Clean genuine mutton sir, ಆರಾಮಾಗಿ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ.
ಹಾಂ ಹಾಂ ಚರ್ಬಿ ಎಲ್ಲ ಹೇಗಿರುತ್ತೆ ಸರ್?